ಅದರ ಮೊದಲು ಆದಷ್ಟು ಬೇಗ ನಮಗೆ ಈ ರಸ್ತೆಯನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ರಾಜ್ಯಕ್ಕೆ ಅದೇ.
ಉಳಾಯಿಬೆಟ್ಟು ಗ್ರಾಮದ ಗ್ರಾಮಸ್ಥರನ್ನ ಸ್ವಾಗತಿಸ್ತಾ, ಬಂದಿರುವಂತಹ ಪತ್ರಿಕಾ ಮಾಧ್ಯಮವನ್ನ ಸ್ವಾಗತಿಸ್ತಾ,
ಇಂದು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲ ಗೊತ್ತಿರುವಂತೆ ಸುಮಾರು 5 ತಿಂಗಳಿಂದ ಸಂಚಾರಕ್ಕೆ ಯೋಗ್ಯವಲ್ಲ ಎಂಬ ದೃಷ್ಟಿಯಿಂದ ಮಾನ್ಯ ಜಿಲ್ಲಾಧಿಕಾರಿಯವರು ಈ ಒಂದು ಸೇತುವೆಯ ನಿಷೇಧ ಮಾಡಿದರು. ನಿಮಗೆ ಕಾಣುವಂತೆ ಅದು 2.75 ಮೀಟರ್, ಎರಡು ಕಡೆ ಕಮಾನನ್ನು ಹಾಕಿದ್ದಾರೆ. ನಿಮ್ಮ ಕಣ್ಣ ಮುಂದೆ ಕಾಣುತ್ತಿದೆ. ಇಲ್ಲಿ ಮಾಧ್ಯಮ ಮಿತ್ರರು ಸಹ ಇದ್ದಾರೆ. ಅದರಲ್ಲಿ ಒಂದು ಕಮಾನು ಬಿದ್ದು ಹೋಗಿದೆ, ಬಿದ್ದು 2 ತಿಂಗಳಾಯಿತು. ಇದನ್ನು ಸಹ ನಾವು ಗಮನಕ್ಕೆ ತಂದಿದ್ದೇವೆ. ಆದರೆ ಅದನ್ನು ಸರಿಪಡಿಸುವಂತ ವ್ಯವಸ್ಥೆ ಇಂದಿನ ಜಿಲ್ಲಾಡಳಿತದಲ್ಲಿಲ್ಲ. ಇದವರ ನಿರ್ಲಕ್ಷ್ಯವನ್ನು ಎತ್ತು ತೋರಿಸುತ್ತದೆ. ಮುಖ್ಯವಾಗಿ ಪೆರ್ಮಂಕಿ, ಮಲ್ಲೂರು ಕಡೆಯಿಂದ ಬರುವಂತ ಪ್ರಯಾಣಿಕರು ಇಲ್ಲಿ ಹೆಚ್ಚು ಮಂದಿ ಹೋಟೆಲ್ನಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿದ್ದಾರೆ. ಪೆರ್ಮಂಕಿಯಿಂದ ಪರಾರಿಗೆ ಬರಬೇಕಾದ್ರೆ 150 ರೂಪಾಯಿ ಆಟೋ ಬಾಡಿಗೆ, ರಿಕ್ಷಾ ಬಾಡಿಗೆ ಕೊಡಬೇಕು. ಹೋಗ್ಲಿಕ್ಕೆ ಬರಲಿಕ್ಕೆ 300 ರೂಪಾಯಿ ಆಗ್ತದೆ. ಅವರಿಗೆ ಇರುವುದು ಸಂಬಳ 8,000, 10,000 ಸಂಬಳದಲ್ಲಿ ತಿಂಗಳಿಗೆ 6-7 ಸಾವಿರ ರಿಕ್ಷಾಕ್ಕೆ ಕೊಡುವುದಾದ್ರೆ ಅವರ ಜೀವನ ಸಾಗಿಸುವುದು ಹೇಗೆ? ನಮ್ಮ ಹೊರಗಿನ ಬಸ್ಸುಗಳು, ಶಾಲಾ ಖಾಸಗಿ ಬಸ್ಗಳು ನಮ್ಮ ಉಳಾಯಿಬೆಟ್ಟು ಗ್ರಾಮಕ್ಕೆ ಬರ್ತದೆ. ಇದರಲ್ಲಿ ಸುಮಾರು 350ರಿಂದ 400 ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಮಂಗಳೂರು, ಕೈಕಂಬ, ವಾಮಂಜೂರು ಈ ಕಡೆ ಎಲ್ಲ ಹೋಗುವ ಮಕ್ಕಳಿದ್ದಾರೆ. ಈ ಎಲ್ಲ ವ್ಯವಸ್ಥೆಗಳನ್ನು ನಾವು ನೋಡಿ ಜಿಲ್ಲಾಧಿಕಾರಿಯವರಿಗೆ 3 ಬಾರಿ ಮನವಿ ಮಾಡಿದ್ದೇವೆ, ಖುದ್ದಾಗಿ ಭೇಟಿಯಾಗಿದ್ದೇವೆ. ಇದನ್ನು ಸ್ವಲ್ಪ ದಿನಗಳ ಮುಂಚೆ ಅಂದ್ರೆ ನಾವು ನಿರ್ಧಾರ ಮಾಡಿದ್ದೆವು. ಆ ಸಮಯದಲ್ಲಿ AC Harshvardhan ಅವರು ನಮ್ಮನ್ನು ಕರೆಸಿ ನಮಗೆ ಒಂದು ವಾರದ ಸಮಯ ಕೊಡಿ, ನಾವೆಲ್ಲ ವ್ಯವಸ್ಥೆಯನ್ನು ಸರಿ ಮಾಡ್ತೇವೆ ಅಂತ ಹೇಳಿದರು. ಆಗ ನಾನು ಸಹ ಹೇಳಿದೆ, ಇಲ್ಲಿ ಖಾಸಗಿಯವರ ಜಾಗ ಇದೆ, ನಾವು ಮಾತಾಡಿ ಎಲ್ಲ ಆಗಿದೆ, ಅವರು ಜಾಗ ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಅದನ್ನು ಒಂದು ವಾರದೊಳಗೆ ಮಾಡದಿದ್ರೆ ನಾವು ಪ್ರತಿಭಟನೆ ಮಾಡುವ ನಮಗೆ ಏನು ಶಾಕ್ ಇಲ್ಲ ಇಲ್ಲಿ.
ಅದರ ಮರುದಿವಸ ಲೋಕೋಪಯೋಗಿ ಇಲಾಖೆಯ ಶ್ರೀಕಾಂತ್ ಇಂಜಿನಿಯರ್ ಬಂದರು, ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದರು. ನಮಗೆ ಎದುರಲ್ಲಿ ಭರವಸೆ ಕೊಟ್ಟು ಹೋದರು, ಸರ್ ಒಂದು ವಾರದಲ್ಲಿ ನಾವು ಮಾಡಿಕೊಡ್ತೇವೆ, ಹೇಗಾದರೂ ಮಾಡಿ ಮಾಡಿಕೊಡ್ತೇವೆ ಎನ್ನುವಂಥ ಭರವಸೆಯನ್ನು ನೀಡಿದರು. ಅನಂತರ ಪ್ರತಿ ಬಾರಿಯೂ AW executive engineer ಮತ್ತು ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗೆ ಫೋನ್ ಮಾಡುವಾಗ ಅವರು ಸರಿಯಾದ ಉತ್ತರ ಇಲ್ಲ. ನಾವು ಪ್ರತಿಯೊಂದು ಇಲಾಖೆಗೂ ನಾವು ಲೆಟರ್ ಹಾಕಿದ್ದೇವೆ ಈ ಒಂದು ಪ್ರತಿಭಟನೆ ವಿಷಯದಲ್ಲಿ, ಪ್ರತಿಯೊಂದು ಇಲಾಖೆಗೂ. ಆದರೆ ಈವರೆಗೂ ನಮಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಜನರ ಈ ಒಂದು ಪರಿಸ್ಥಿತಿ, ಅವರಿಗೆ ನಾವು ಹೇಗೆ ಉತ್ತರ ಕೊಡುವುದು, ಯಾವ ಗ್ಯಾರಂಟಿಯಲ್ಲಿ ನಾವು ಹೇಳುವುದು ನಾಳೆ ಆಗ್ತದೆ ನಾಡಿದ್ದಾಗ್ತದೆ ಅಂತ. ಇದಕ್ಕಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇಲ್ಲಿಗೆ ನಾನು ಬಸ್ಸಿನಲ್ಲಿ ಆ ಕಡೆಯಿಂದ ಪ್ರಯಾಣಿಕರನ್ನು ಇಳಿಸಿ ಖಾಲಿ ಬಸ್ಸನ್ನು ಬಿಡಿ, ಈ ಕಡೆಯಿಂದ ಪುನಃ ಹತ್ತಿಸಿ ಹೋಗಿ ಒಂದು 5 ನಿಮಿಷದ ವ್ಯತ್ಯಾಸ ಬರಬಹುದು, ಅದಕ್ಕಾದ್ರೂ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದೆ. ಅದಕ್ಕೂ ಗಮನ ಕೊಡಲಿಲ್ಲ. ಈ ರಸ್ತೆಯಲ್ಲಿ ಸರಕು ಸಾಗಾಟದ ಲಾರಿಗಳು ಎಲ್ಲ ಹೋಗ್ತವೆ. ನನಗೆ ಇಷ್ಟರವರೆಗೆ ತಿಳಿದಿಲ್ಲ ಘನ ವಾಹನ ಯಾವುದು, ಲಘು ವಾಹನ ಯಾವುದು ಅಂತ ನನಗೆ ಇಷ್ಟರವರೆಗೆ ತಿಳಿದಿಲ್ಲ. ನಾನು ಪ್ರಶ್ನೆ ಸಹ ಹಾಕಿದ್ದೇನೆ, ನನಗೆ ಅದನ್ನಾದ್ರೂ ತಿಳಿಸಿ, ಘನ ವಾಹನ ಯಾವುದು, ಲಘು ವಾಹನ ಯಾವುದು ಅಂತ. ಆಗ ಜಿಲ್ಲಾಧಿಕಾರಿ ಅವರೊಂದು ಮಾತು ಹೇಳ್ತಾರೆ, ಅಧ್ಯಕ್ಷರು ನೀವು ಒಂದು ಕೆಲಸ ಮಾಡಿ, ನನಗೆ ಬರೆದು ಕೊಡಿ, ಏನಾದರೂ ಬಸ್ಸಿದ್ದು ಅಲ್ಲಿ ಬಿದ್ದು ಸಮಸ್ಯೆ ಆದರೆ ನೀವು ನಾನು ಜವಾಬ್ದಾರಿ ಅಂತ ಬರೆದು ಕೊಡಬೇಕು. ನಾನು ಹೇಳಿದೆ, ನಾನು ಆ ಊರಿನವ, ನನಗೆ ಊರು ಬಿಟ್ಟು ಹೋಗ್ಲಿಕ್ಕಿಲ್ಲ. ಅದೊಂದು ಮಾತು ಹೇಳುವ ಅಧಿಕಾರಿಗಳು ಹೇಳುವ ಮಾತಾಯಿದು. ಅದಕ್ಕಾಗಿ ನಾನು ಹೇಳುವುದು, ಇನ್ನು ಮುಂದೆ ಇವತ್ತು ನಾವು ಇಲ್ಲಿ ಪ್ರತಿಭಟನೆ ಶಾಂತ ರೀತಿಯಿಂದ ಮಾಡಿದ್ದೇವೆ. ಯಾಕೆಂದ್ರೆ ನಮಗೆ ಆರಕ್ಷಕ ಠಾಣೆಯ ಎಲ್ಲ ಅಧಿಕಾರಿಗಳು ಪ್ರತಿಯೊಂದಕ್ಕೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಯಾಕೆಂದ್ರೆ ಹೈವೇಯನ್ನು ನಿಲ್ಲಿಸುವಂತ ಸುಪ್ರೀಂ ಕೋರ್ಟ್ ಅಲ್ಲಿ ವಾರ್ಡ್ ಇದೆ, ಸುಪ್ರೀಂ ಕೋರ್ಟ್ ಅಲ್ಲಿ ವಾರ್ಡ್ ಇದೆ. ಆದ್ರೆ ಈ ದಿನ ಒಂದು ಸ್ಪಂದನೆ ಇವತ್ತು ಸಿಗದಿದ್ರೆ ಮುಂದಿನ ದಿನದಲ್ಲಿ ಹೈವೇಯನ್ನು ನಿಲ್ಲಿಸುವಂತ ಕೆಲಸವನ್ನು ಸಹ ನಾವು ಮಾಡ್ತೇವೆ. ನೀವು ನಮ್ಮ ಮೇಲೆ ಎಷ್ಟು ಕೇಸ್ ಬೇಕಾದ್ರೂ ಹಾಕಿ. ನನಗೆ DCP ಅವರು ಹೇಳಿದ್ದಾರೆ, ನಿಮ್ಮ ಒಬ್ಬರ ಮೇಲೆ ಕೇಸ್ ಹಾಕ್ತೇನೆ ಅಂತ. ನನ್ನೊಟ್ಟಿಗೆ ಬಂದವರು ಇದ್ದಾರೆ ಇಲ್ಲಿ. ನಾನು ಹೇಳ್ತೇನೆ, ನನಗೆ ಕೇಸ್ ಹಾಕಿದ್ರೆ ತೊಂದರೆ ಇಲ್ಲ, ಜನರ ಸಮಸ್ಯೆ ಸರಿ ಆಗ್ಬೇಕಂತ. ನಾನು ಖಂಡಿತವಾಗಿ ಹೇಳ್ತೇನೆ, ಮುಂದಿನ ದಿನದಲ್ಲಿ ನನಗೆ ಇದಕ್ಕೆ ಸ್ಪಂದನೆ ಸಿಗದಿದ್ರೆ ಹೈವೇನು ನಿಲ್ಲಿಸುವಂತ ಕೆಲಸವನ್ನು ಸಹ ನಾವು ಮಾಡ್ಲಿಕ್ಕಿದ್ದೇವೆ, ಉಳಾಯಿಬೆಟ್ಟಿನ ಗ್ರಾಮಸ್ಥರು ಎಲ್ಲರೂ ಸೇರಿ. ಇಂದು ಈ ಒಂದು ಪ್ರತಿಭಟನೆಗೆ ಬಂದಂತ ಎಲ್ಲ
ಜಿಲ್ಲಾಡಳಿತದವರು ನಮ್ಮ ಮೌನವನ್ನ ನಮ್ಮ ದೌರ್ಬಲ್ಯ ಎಂದು ಭಾವಿಸಿದ್ದಾರೆ ಅಂತಾಗಿದ್ರೆ ಅದು ಇವತ್ತಿಗೆ ಕೊನೆಯಾಗ್ತದೆ. ಇದರ ಬಗ್ಗೆ ನಾನು ಅಧ್ಯಕ್ಷರ ಹತ್ರ ನಿರಂತರವಾಗಿ ಮಾತಾಡ್ತಾ ಇದ್ದೆ. ಅಧ್ಯಕ್ಷ 2-3 ಸಲ ಹೇಳಿ, ನಾನು ಹೇಳಿದೆ ಅಧ್ಯಕ್ಷರ ಹತ್ರ ಪ್ರತಿಭಟನೆ ಮಾಡುವಂತ. ಆಗ ಅಧ್ಯಕ್ಷ ಹೇಳಿದ್ರು, ಸುದರ್ಶನ ನಾವು ಮಾತಾಡ್ತಿದ್ದೇವೆ, ಏನಾದ್ರೂ ವ್ಯವಸ್ಥೆಯನ್ನು ಮಾಡುವಂತ ಹೇಳಿದ್ರು. ಆದ್ರೆ 5 ಹೋಗುವವರು ಈಗ ಅಧ್ಯಕ್ಷರು ಹೇಳಿದ್ರು, ಇಂಥವರಿಗೆ ಆಗುವಂತ ಸಮಸ್ಯೆಯ ಬಗ್ಗೆ ನಾವು ಯಾವಾಗಲೂ ಮನವರಿಕೆ ಮಾಡಿಕೊಳ್ಳಿಲ್ಲ. ಇದರ ಬಗ್ಗೆ ನಾವು ನಿರಂತರವಾದಂತ ಹೋರಾಟವನ್ನು ಮಾಡಲೇಬೇಕಾಗ್ತದೆ. ಜನಸಾಮಾನ್ಯರಿಗೆ ಆಗುವಂತ ಸಮಸ್ಯೆಯನ್ನು ಯಾರು ನೋಡ್ತಾ ಇದ್ದಾರೆ? ಜಿಲ್ಲಾಡಳಿತ ಈಗ ಹೇಳಿದ್ರು, ಜಿಲ್ಲಾಧಿಕಾರಿಗಳು ಹೇಳಿದ್ದಾರಂತೆ, ನೀವು ಬರೆದು ಕೊಡ್ತೀರಂತ ಹೇಳಿ. ಒಬ್ಬ ಜಿಲ್ಲಾಧಿಕಾರಿಯಾಗಿ ನಾನು ನನ್ನ ಗೌರವಯುತವಾದಂತ ಜಿಲ್ಲಾಧಿಕಾರಿಗಳನ್ನ ನಾನು ಪ್ರಶ್ನಿಸ್ತಾ ಇದ್ದೇನೆ. ಇದು ಈ ಪ್ರದೇಶಕ್ಕೆ ಬಂದಿದ್ದೀರಾ, ಒಬ್ಬ ಗ್ರಾಮ ಪಂಚಾಯತ್ ಒಬ್ಬ ಅಧ್ಯಕ್ಷರಿಗೆ ನೀವು ಪ್ರಶ್ನಿಸುತ್ತೀರಿ ಅಂತಾದ್ರೆ ನೀವು ಬರೆದು ಕೊಡ್ತೀರಂತ.
ಈ ಪಂಚಾಯತಿಗೆ ಗೌರವ ಇಲ್ವೇ? ಅಥವಾ ಪಂಚಾಯತಿ ಅಧ್ಯಕ್ಷರನ್ನ ಅಷ್ಟು ತುಚ್ಛವಾಗಿ ನೀವು ಕಾಣುವಂತ ಅವಶ್ಯಕತೆ ಏನಿತ್ತು ಎನ್ನುವುದನ್ನು ನಾನು ಪ್ರಶ್ನಿಸಬೇಕು. DYSP ಅವರು ಹೇಳ್ತಾರಂತೆ ನಿಮ್ಮ ಮೇಲೆ ಕೇಸ್ ಹಾಕ್ತೇನಂತ. ಹರಿಕೇಶ್ ಶೆಟ್ಟರ್ ಅವರೇ, ಉಳಾಯಿಬೆಟ್ಟಿನಲ್ಲಿ ನಿಮ್ಮ ಒಬ್ಬರ ಮೇಲೆಲ್ಲ ಹಾಕುವುದಾದರೆ ಉಳಾಯಿಬೆಟ್ಟು ಗ್ರಾಮದ ಸುಮಾರು 2,500 ಜನರ ಮೇಲೆ ಕೇಸ್ ಹಾಕ್ಲಿ. ಅವರ ಹತ್ರ ಧೈರ್ಯ ಇದ್ರೆ ಹಾಕ್ಲಿ. ಅವರು ಹೋರಾಟವನ್ನ ರಾಷ್ಟ್ರೀಯ ನೇತೃತ್ವದಲ್ಲಿ ನಾವು ಹೋರಾಟ ಮಾಡಿದ್ದೇವೆ. ಎಷ್ಟು ಕೇಸ್ಗಳನ್ನ ನಾನು ಕಂಡವ, ಹೋರಾಟವನ್ನ ಕೇಸ್ಗಳನ್ನ ಕಂಡು ನಾನು ಕೋರ್ಟ್ಗೆ ಹೋದವ, ಅದರ ಬಗ್ಗೆ ನಾವು ಹೆದರುವುದಿಲ್ಲ. ಆದ್ರೆ ಉಳಾಯಿಬೆಟ್ಟು ಗ್ರಾಮದ ಜನರನ್ನ ಕತ್ತಲಲ್ಲಿಡುವಂತ ಕೆಲಸಗಳನ್ನ ಮಾಡಬಾರ್ದು. ಇಲ್ಲಿ ರೋಡ್ನಲ್ಲಿ ನೋಡ್ತಾ ಇದ್ದೇನೆ ನಾನು, 3 ಯೂನಿಟ್ ಲಾರಿ ಹೋಗ್ತಾ ಉಂಟು. 25 ಮಕ್ಕಳನ್ನು ಕೊಂಡು ಹೋಗುವ ಬಸ್ ಹೋಗ್ಲಿಕ್ಕಿಲ್ಲ, 3 ಯೂನಿಟ್ ಲಾರಿ ಇಲ್ಲಿ ಹೋಗ್ತಾ ಉಂಟು. ಏನು ನಿಮ್ಗೆ ಸಮಥಿಂಗ್ ಉಂಟಾ? ಜಿಲ್ಲಾಡಳಿತಕ್ಕೆ ಅಥವಾ ತಾಲೂಕು ಅಧಿಕಾರಿಗಳಿಗೆ ಸಮಥಿಂಗ್ ಉಂಟಾ ಅಂತ ನಾನು ಕೇಳ್ತಾ ಇದ್ದೇನೆ. ಯಾತಕ್ಕಾಗಿ ನೀವು ಇದನ್ನು ಮಾಡ್ತಾ ಇದ್ದೀರಿ? ಇದರ ಬಗ್ಗೆ ಆಲೋಚನೆಯನ್ನು ಮಾಡ್ಬೇಕಲ್ಲ ಬಂಧುಗಳೇ. ಉಳಾಯಿಬೆಟ್ಟು ಗ್ರಾಮದ ಎಲ್ಲ ಬಂಧುಗಳೇ, ನಾವು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುವ, ಎದ್ದು ನಿಂತು
ಬಂದ್ ಮಾಡಿ ಯಾರಿಗೂ ಕೂಡ ಪ್ರವೇಶವಿಲ್ಲದೆ ಜನರು ಒದ್ದಾಡುವಂತ ಪರಿಸ್ಥಿತಿಯಲ್ಲಿ ನಮ್ಮ ಉಳಾಯಿಬೆಟ್ಟು ಗ್ರಾಮಸ್ಥರು ಇದ್ದಾರೆ. ಅದರಲ್ಲೂ ಕೂಡ ನಮ್ಮ ಬೆಳಿಗ್ಗೆ 6 ಗಂಟೆಗೆ ಮಂಗಳೂರಿಗೆ ಕೂಲಿ ಕೆಲಸಕ್ಕೆ ಹೋಗುವಂತ ಹೆಂಗಸರು ಕೂಡ ಅವರಿಗೆ ಸಿಕ್ಕುವುದು 300 ರೂಪಾಯಿ ಸಂಬಳ ಆದರೆ 150 ರೂಪಾಯಿ ರಿಕ್ಷಾಕ್ಕೆ ಕೊಟ್ಟು ಅವರು ಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದುದರಿಂದ ನಾವು ಮೊನ್ನೆ ತಾನೇ ಒಂದು ಪ್ರೆಸ್ ಮೀಟ್ ಮಾಡಿ ನಾವು ನಮ್ಮ ರೋಡ್ನ ಬಗ್ಗೆ ಮಾತಾಡುವಾಗ ಅಲ್ಲೆಲ್ಲ ಮಾತಾಡಿ ನಾವು ಬಂದ ಮೇಲೆ ಬೆಳಿಗ್ಗೆ ಮಾರನೇ ದಿವಸ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಫೋನ್ ಮಾಡಿ ತಾಲೂಕಿನಲ್ಲಿ ಕರೆದು ನಾವು ನಾಳೆ ನಮ್ಮ ಕೆಲಸವನ್ನು ಹಿಡಿಯುತ್ತೇವೆ ಅಂತ ಹೇಳಿ ಅವರನ್ನು ಸಮಾಧಾನಪಡಿಸಿ ಕಳಿಸಿದ್ದಾರೆ. ಅದೇ ಥರ ನಾವು ಅದರ ನಂತರ ಇವತ್ತಿಗೆ ಒಂದು 22 ದಿವಸ ಆಯಿತು. ನಾವು ಮೊನ್ನೆ ಅಧ್ಯಕ್ಷರ ಹತ್ರ ಹೇಳುವಾಗ ಅಧ್ಯಕ್ಷರ ಹತ್ರ ಕೇಳಿದ ನಾನು, ಏನಾಯ್ತು ಅಧ್ಯಕ್ಷರೇ, ನಾಳೆ ಬರ್ತೇನೆ ಅಂತ ಹೇಳಿದರೆ ಎಲ್ಲ ಬಂದಿದ್ದಾರೆ. ಅದರ ನಂತರ ಇಲ್ಲಿ ಯಾರೂ ಕೂಡ ಈ ಭಾಗಕ್ಕೆ ಬರಲಿಲ್ಲ ಅಧಿಕಾರಿಗಳು. ಯಾಕೆಂತ ಹೇಳಿದ್ರೆ ಇಷ್ಟು ಕೋಟಿ ಕೋಟಿ ಇದು ಮಾತಾಡ್ತಾರೆ, ಆದರೆ ಒಂದು ಇಷ್ಟು ಸಣ್ಣ ರೋಡಿನ ಒಂದು ಸೇತುವೆಯನ್ನು ಮಾಡಲಿಕ್ಕೆ ಇವರಿಗೆ ಆಡಳಿತದವರಿಗೆ ಆಗುದಿಲ್ಲ ಅಂತ ಆದರೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು ಅಂತ ನಾವೇ ಹೇಳ್ಬೇಕಾಗ್ತದೆ. ಆದುದರಿಂದ ದಯವಿಟ್ಟು ಈಗ ತಾನೇ ನಮ್ಮ ಗಣನಾಥರವರು ಹೇಳಿದ ಹಾಗೆ, ಸುದರ್ಶನ್ ಅವರು ಹೇಳಿದ ಹಾಗೆ ನಾವು ನಾಳೆಯಿಂದ ನಾಳೆ ಇದರ ವಿರುದ್ಧ ಏನಾದರೂ ಮಾಡದಿದ್ದರೆ ನಾವು ಆಗುವುದಿಲ್ಲ ಅಂತ ಹೇಳಿದ್ರೆ ನಮಗೆ ಒಂದು ಬರೆದು ಕೊಡ್ಲಿ. ನಾವು ಊರಿಂದ ಎಲ್ಲ ಗ್ರಾಮಸ್ಥರಿಂದ ಬೇಡಿಕೊಂಡು ನಾವು ಈ ಸೇತುವೆಯನ್ನು ಮಾಡ್ತೇವೆ ಅಂತ ಹೇಳಿ ಎಲ್ಲರಿಗೂ ನಾನು ತಿಳಿಸಿ, ಎಲ್ಲರ ಪರವಾಗಿ, ಉಳಾಯಿಬೆಟ್ಟು ಗ್ರಾಮಸ್ಥರ ಪರವಾಗಿ ನಾನು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ನಮಗೆ ದೊಡ್ಡ ಸಮಸ್ಯೆಯಾಗಿದೆ. ನಮ್ಮ ಸಮಸ್ಯೆಯನ್ನು ಕೇಳುವವರು ಯಾರೂ ಇಲ್ಲ. ಯಾಕೆಂತ ಹೇಳಿದರೆ ನಾವು ಇಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಕಾರ್ ಇದ್ದವರು, ಬೈಕ್ ಇದ್ದವರೆಲ್ಲ ಹೋಗ್ತಾ ಇದ್ದಾರೆ, ಅವರಿಗೆ ಹೋಗ್ಲಿಕ್ಕೆ ಆಗ್ತದೆ. ಪಾಪದವರು ಇಲ್ಲಿ ಅದು ಬಿಟ್ಟು ಸ್ಕೂಲ್ನ ಕಾಲೇಜಿಗೆ ಹೋಗುವ ಹುಡುಗರು, ಹೆಣ್ಣು ಮಕ್ಕಳು ಇಲ್ಲಿ ನಡ್ಕೊಂಡು ಹೋಗುವಾಗ ನಮಗೆ ಬೇಜಾರಾಗ್ತದೆ. ಒಂದು 2-3 ದಿವಸ ನಮ್ಮ ಇವರು ಶರೀಫ್ನವರು ಕಾರ್ನಲ್ಲಿ ಕೊಂಡೋಗಿ ಪಿಕಪ್ ಮಾಡಿ ಬರ್ತಾ ಇದ್ರು. ಇದೆಲ್ಲ ನಾವು ನೋಡ್ತಾ ನಾವು ಇನ್ನೂ ಇಲ್ಲಿ ನಿಂತರೆ ನಮಗೆ ಇದು ಇನ್ನು ಬರುವ ಮಳೆಗಾಲದಲ್ಲಿ ಕೂಡ ಈ ಸೇತುವೆ ಆಗುವುದಿಲ್ಲ ಅಂತೇಳಿ ನಾವು ಎಲ್ಲರ ಹತ್ರ ಹೇಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಇವತ್ತು ಹೇಗೆ ಸೇರಿದ್ದೀರಿ, ಇದೇ ಥರ ನಾವು ಇನ್ನೊಂದು ಸಲ ಇಲ್ಲಿ ಪ್ರತಿಭಟನೆ ಪರಾರಿಯಲ್ಲಿ ನಮ್ಮ ಒಳಗಡೆ ಬರುವಂಥ ಜಾಗದಲ್ಲಿ ನಾವು ಎಲ್ಲರೂ ಸೇರಿಕೊಂಡು, ಇಡೀ ಗ್ರಾಮಸ್ಥರು ಸೇರಿಕೊಂಡು ಪ್ರತಿಭಟನೆ ಮಾಡುವಂತ ಹೇಳುತ್ತಾ ನನ್ನ ಎರಡು ಮಾತನ್ನು.
ಅನುಭವಿಸಿದವರು ಬಹಳಷ್ಟು ತಾಯಂದ್ರು, ಹಾಗಾಗಿ ತಾಯಂದ್ರು ಒಮ್ಮೆ ಅನುಭವವನ್ನು ಹಂಚ್ಕೋಬೇಕು ದಯವಿಟ್ಟು.
ಬಾರಿ ಬೇಜಾರು ಪಂಡ ಬಾರಿ ಬೇಜಾರು ಒಂದು ಏಪನೇ ಆವಡಿತ್ತೇನು ಒಂಜಿ ತಿಂಗಳು 2 ತಿಂಗಳು ನನಗೆ ಉಂಟು. ನಾನು ದಿನಾಲ ಕಾಂಡೆ ಬರ್ಪೆ, ಬೈಯರ್ ಪೋಪೆ, ಪೋನಗಲ ಲಾರಿ ಬರ್ಪುಂಡು, ಲಾರಿ ಪೋಪುಂಡು. ಅಧ್ಯಕ್ಷರಡಕ್ಕೆ ಏನೊಂದಿಲ್ಲ ಮುಲ್ಪದಕ್ಕೆಲ್ಲ ಇಲ್ಲಿಲ್ಲಡೆ ಪೋನಾಗ ನಾನು ಆಶೋ ಬರ್ತಾರೆ. ಅದು ಮನಸ್ಸಿಗೆ ಏತು ವೇದನೆ ಪಂಡ ಎಂಕಲ್ನ ಪೊಂಜನಕಲು ಎಂಕಲ್ನ ಒಟ್ಟಿಗೆ ತಿನ್ನಕಲು ಮಸ್ತ್ ಪೊಂಜೋವುಲು ಪೂರ ಬೆಲೆ ಓಪನಗಳು ಅಕ್ಲೆಂಡ ಏಪಲ ಪನ್ಪೆರ್ ಶಾರದಕ್ಕ ನಮ್ಮ ಈ ಪ್ರತಿಭಟನೆ ಮಲ್ಪುಗ. ನಾನು ಯಾನ್ ಪಂಡ ಯಾನ್ ಪ್ರತಿಭಟನೆ ಬರ್ಪುಜಿ ದಯ ಪಂಡ ನಂಗೆ ಅಸಾಧ್ಯ ಪ್ರತಿಭಟನೆ ಅಂತ. ಕಮಲಾಕ್ಷನಡ ಪಂಡೆ, ಸುರೇಶ್ ಮಾ ಪ್ರತಿ ವರ್ಷ ಸಾಧ್ಯ ಪೋಣ ಪೋಣ ಪಂಡೆ ನಮ್ಮ ಪ್ರತಿಭಟನೆ ಮಲ್ಪುಗಣ ಮಲ್ಪುಗಣ ಮಲ್ಪುಗ ಇತ್ತ ಕೊಟ್ಟಿನ ಮಿನ್ನಡ್ದೊಂದು ಲಾರಿ ಪೋಪುಂಡು, ರಿಕ್ಷಾ ರಿಕ್ಷಾಗೆ ಎಂಗ್ಲೆ ಕಾಸು ಆಪುಜಿ. ಪ್ರತಿ ವರ್ಷ ಪಂಡ ಪ್ರತಿಭಟನೆ ಮಲ್ಪುಗ ಪ್ರತಿಭಟನೆ ಮಲ್ಪುಗ. ಅದು ನಮ್ಮ ಬರ್ತದೆ ಮತ್ತು ತೂದು ಬೋತೇರಿಗೆ ಬೇಗ ರೋಡ್ ಆಪುಂಡಿಗೆ ಪ್ರತಿ ಊರಿಲ್ಲ ಪನ್ಪಿನಿ ಪ್ರತಿಭಟನೆ ಮಲ್ಪುಗಣ ಪ್ರತಿಭಟನೆ ಮಲ್ಪುಗಣ. ಪ್ರತಿಭಟನೆ ದಯ ಮಲ್ಪೊಡು, ದಯ ನಮ್ಮ ಅಧಿಕಾರ ಇಜ್ಜಿ, ಅಧಿಕಾರಿಗೆ ನಕಲೆ ಒಂಜಿ ನೇನು ಬಕ್ಕ ಕೆಲಸ ಮಲ್ಪರೆ ಆಪುಜ ಅನ್ನೋ ಉದ್ದೇಶ. ಬೊಕ್ಕ ನಮ್ಮ ಇಲ್ಲಿ ತೂವೊಂದುಲ್ಲ ನಮ್ಮ ಊರುಡು ಪ್ರತಿಯಾನ ಮುಲ್ಪ ಇಲ್ಲಡೆ ಬಣ್ಣಗಲ ದಾಯ ಆಪುಜಿ, ದಾಯ ಆಪುಜಿ, ದಾಯ ಗೊತ್ತುಜಿ ಮಲ್ಪುವೆರ್ಗೆ ಮಲ್ಪುವೆರ್ಗೆ ಪನ್ನೊಂದುಲ್ಲೇರು. ನಮ್ಮ ಅಂದು ಕೊಡ ಬಲ್ಲಿ ಯಾನ್ ಪನ್ಪಿನಾಂಡ ಎಂಕ್ಲೆಗ್ ಒಂಜಿ ಮೇಟು ರಿಕ್ಷಾಗೆ 100 ರೂಪಾಯಿ ಕೊರಿಯರ್ ಎಂಕ್ಲೆಗ್ ಅಸಾಧ್ಯ, ಎಂಕ್ಲೆಗ್ ಕೊರಿಯರ್ ಸಾಧ್ಯ ಇಜ್ಜಿ. ಯಾನ್ ಅಂತೂ ರಿಕ್ಷಾ ಮಂತೊಂದು ಪೋಪಿನ ದಿನ ಇನಿ ಮುಟ್ಟ ರಿಕ್ಷಾ ಮಂತು ಪೋತಿನ ಇಜ್ಜಿ, ಬಾರಿ ಕಡಿಮೆ ರಿಕ್ಷಾ ಅಂತೊಂದು ಪೋಪಿನಿ ಅಂತ. ಕೆಲವು ದಿನ ಕಾಂಡೆ ದಿನಾಲ ಬರ್ತಾ ಅಂತ ಇದ್ದು ಬಣ್ಣಗಲ ಪ್ರತಿ ಊರಲ್ಲಿ ನಡತೊಂದು ಪೋಣ ಬಾರಿ ಬೇಜಾರು. ಇನ್ನು ಕಣ್ಣು ನೀರು ಬರಂದುಂಡು. ಇನ್ನಿಲ್ಲ ಪ್ರತಿಭಟನೆ ಬಂದಾಗ ಹೆಂಗೆ ಬಾರಿ ಬೇಜಾರು. ಇತ್ತೆ ಖುಷಿ ಅಂದ ಪಂಡ.
ನಮ್ಮ ಮುಖ ಮಾತ್ರ ಪಂಡ್ಲಕನೆ ಹೊರಾರಿ ಎದ್ದಾಡಿ ನಮ್ಮ ಕುಲ್ಲುನು ಗ್ಯಾರಂಟಿ ಕುಲ್ಲುನೆ ಅವ ಹಾಪುಜಿ ದಾಯ ಅಂದ್ ಒಂಜಿ ಹಠನೆ. ನಮ್ಮ ಹಠ ಮಂತ್ರ ನಮ್ಮ ಉಲಾಯಿ ಮಟ್ಟದ ಏಪಲ ಬುಡು ಪೂಜೆ ಪನ್ಪಿ ನಾವು ನಮ್ಮ ದುಮ್ಮು ದಿಂಚಿಲ ಪಡೆಯನ್ನು ಬೈದಿನಿ ಇತ್ತರ ಲಲಿತಕ್ಕ ಪಂಡೇರು ಆಪಿನ ಹಾ ಒಂದು ಪೋವಡ್ ನಾವು ಮಲ್ಪಣ ಮಲ್ತೊಂದು ಪೋಯಿಂದು ದೇವರ ಬೀಳಕ್ ಹಾಕೊಂಡು ದೇವರ ನಂಬಿನ ಅಂಚಿನ ದೇವರು ನಮಕ್ ಏಪಲ ಕೈ ಬಿಡುಪುಜೇರು. ಅವೇನು ಪಂಡೊಂದು ಮಾತನೆಗಳ ಇನ್ನಿತ ಬತ್ತಿನ ಅಭಿನಂದನೆ ಸಲ್ಲಿಸುವ ಒಂದು ಎನ್ನ ಪಾತ್ರ ಮುಕ್ತಾಯ ಮಾಡ್ತೀನಿ.
7 ಗಂಟೆ ನಡ್ಕೊಂಡ್ ಬರ್ಪುನ ಪೊಂಜೋಕುಲುಲ್ಲೆರ್. ಅಕ್ಲೆಗ್ ರಾತ್ರಿ ದಾಲ ಆಂಡ ಏರ್ ಜವಾಬ್ದಾರಿ? ಇತ್ತೆ ಎಂಕುಲು ಇದು ಕಾಲೇಜ್ ಪೋಪುನಕುಲು ಏತೋ ಜನ ನಡತೊಂದು ಪೋಪ. ಅಪಗ ತೂತ ಈತ್ ಗ್ಯಾಪ್ ಲಾರಿ ಮಾತ ಪಾಸ್ ಆಪು, ಏತ್ ಲಾರಿ ಪಾಸ್ ಆಪು. ಕೆಲವರು ಇತ್ತಿ ದಾಲ ಬಸ್ ಇಜ್ಜಂದೆ ಎಂಕ್ಲೆಗ್ ಕೆಲವರು ಕಾಲೇಜಿಗೆ ರೀಚ್ ಆಯೆರೆ ಲೇಟ್ ಆಪು. ಎಕ್ಸಾಮ್ ಟೈಮ್ ಮಾತ ಇಂಚಾಂಡ ದಾದ ಮನ್ಪುನ ಎಂಕ್? ಇತ್ತೆ ಏತೋ ಪೊಂಜೋಕುಲು ಉಲ್ಲೆರ್, ನಡತೊಂದು ಪೋಪೆರ್, ಜೋಕುಲು ಉಲ್ಲೆರ್, ದಾದ ಮನ್ಪುಡು? ದಾಲ ಬಸ್ ಇಜ್ಜಿ ಅಪಗ.
ಎಂಕ್ ಅಮ್ಮನ್ ತೂನಗ ಬೇಜಾರಪ್ಪುಂಡು. ಅಮ್ಮ ಬುಡ್ಪಿನೆ ಲೇಟ್, ಅವಳ ಇಲ್ಲಡೆ ಬನ್ನಗ ಬಚ್ಚಿ ಮಾತ ಮಸ್ತ್ ಬೇಜಾರಾಪುಂಡು.
ತಾತ್ಕಾಲಿಕ ರಸ್ತೆ ಬರುವ ಅಂಡ ಅವು ಪರ್ಮನೆಂಟ್ ಆದ ನಂಗೆ ಸೇತುವೆ ಆಯ್ಜಿಂದ ಅಂಡ ಮರಿಯಲಡು ಕೂಡ ನಂಗೆ ಇಂಚಿನ ಪರಿಸ್ಥಿತಿ ಬರ್ಬೋದು. ಐಕ್ ಜನಪ್ರತಿನಿಧಿಗಳು ದಾದ ಮಲ್ತೊಂದಲ್ಲಿ ಪನ್ಪಿನಲ್ಲ ನಮಕ್ ಒಂಜಿ ಪ್ರಶ್ನಾರ್ಥಕ ಚಿಹ್ನೆ ಅದುಂಡು. ನಮ್ಮ ನೆತ್ತ ವಿರುದ್ಧ ಈತ್ ಸಂಖ್ಯೆಡ್ ಜನ ಸೇರ್ದಿನ ಬಹುಶಃ ಅವು ಬಾರಿ ಕಮ್ಮಿ ತೋಜುನು. ನಮ್ಮ ಇಡೀ ಗ್ರಾಮಡು ರಡ್ಡರೆ 3000 ಜನ ಮುಟ್ಟ ಜನ ಉಲ್ಲೇರು. ಏತೋ ಜನ ಏತೋ ಪುಂಜೋಲು ಐತ ಅಕ್ಲು ಕಷ್ಟ ಬರ್ಪಿನ ಅಕ್ಲು ಪಣೊಂದುಲ್ಲೇರು. ಅಂಡ ಇನಿತ ಜನಸಂಖ್ಯೆ ತೂನಗ ಅವು ಯಾವುಜಿ. ನಮ್ಮ ಮಾತ ಗ್ರಾಮಸ್ಥರು ಪ್ರತಿ ಇಲ್ಲದಕ್ಕಲ್ಲ ಬತ್ತದು ಈ ಪ್ರತಿಭಟನೆ ನಮ್ಮ ಭಾಗವಹಿಸೋದು. ಜಿಲ್ಲಾಡಳಿತಕ್ಕೂ ಒಂಜಿ ಮಲ್ಲ ಎಚ್ಚರಿಕೆ ಕೊರ್ಪಿನ ಸಂದೇಶ ನಮ್ಮ ಮಲ್ಪುಡು. ಅವತ್ತಂದೆ ಪ್ರತಿಭಟನೆ ಇನಿದಾದ ಮಲ್ಪುವ ಅವು ಇನಿಕ್ಕೆ ಉಂತರ ಬಲ್ಲಿ. ಬಹುಶಃ ಜಿಲ್ಲಾಡಳಿತಗೂ ನಮ್ಮ ಜನಸಂಖ್ಯೆ ತೂದು ಮಕ್ಕಳ ಈತೆ ಜನ ಪಡೆದು ಮನ ಕೊಡಲ ಮನ್ಪಂದ ಕುಲ್ಲರೆ. ಅವು ಅಧ್ಯಕ್ಷರ ಪನ್ಪೆರಿಗೆ ಒಂದು ನಿಕ್ಕಲು ಬರೆದು ಕೊರ್ಲೆ, ಐಕೆ ದಾದಾಂಡಲ ಅನಾಹುತ ಅಂಡ ಅವು ನಿಕ್ಕುಲೊಂದು ಬಂದು ಬರೆದು ಕೊರ್ಲೆ, ಐಕೆ ಎಂಕುಲು ಬೊಕ್ಕ ಎಂಕುಲು ಐಕೆ ಪುರ್ತು ಕೊರ್ಪ ಅಂದು. ಬಹುಶಃ ಅಂದು ಜಿಲ್ಲಾಡಳಿತದ ಒಂಜಿ ಕಣ್ಣರುಸುನ ಒಂಜಿ ತಂತ್ರ ಅದು. ದಾಯ ಪಂಡ ಬ್ರಿಡ್ಜಿಗೆ ನಂಗೆ ನೆಟ್ಟೊಂದು ಅಪಾಯದ ಸ್ಥಿತಿ ಉಂಡು. ದಾದಾಂಡಲ ಹೆಚ್ಚಿಗೆ ಮಾಡ ಜಿಲ್ಲಾಡಳಿತ ಬರ್ಪಿನ ಬರ್ಪುಣು ಪನ್ಪಿನ ಉದ್ದೇಶಡು ಅಕ್ಲಿನ ಕಮಾನು ಪಾಡ್ದು ಗಣವನ್ನು ನಿಷೇಧ ಮಲ್ದಿರು. ನೆಕ್ ಐಕ್ ಹೂವ ಒಂಜಿ ಪರ್ಯಾಯ ವ್ಯವಸ್ಥೆ ಮಲ್ತಿಜೇರು. ಹೊಸತ್ ಬ್ರಿಡ್ಜ್ ಗಾಪಿನಂಚಿತ್ತಿನ ದಾದ ವ್ಯವಸ್ಥೆ ಇನಿಮುಟ್ಟಲ್ ನಂಗೆ ತೆರೆದಿಜ್ಜಿ. ನೆಕ್ ನಮ್ಮ ಈ ಪ್ರತಿಭಟನೆ ಇನಿಕೆ ಉಂತಂದೆ ನೆಕ್ ನಮ್ಮ ಸರಿಯಾದ ಒಂಜಿ ರೂಪುರೇಷನ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಈ ಗ್ರಾಮದ ಜನಕಲ್ನ ಒಂಜಿ ಸಮಸ್ಯೆಯನ್ನು ತೂದು ಅವೇತೋ ಬಂಗವರೊಂದು ಜನಪ್ರತಿನಿಧಿ ಪ್ರತಿನಿಧಿಗಳೊಟ್ಟಿಗೆ, ಅಧಿಕಾರಿಗಳೊಟ್ಟಿಗೆ, ಜಿಲ್ಲಾಡಳಿತದೊಟ್ಟಿಗೆ ಸಭೆನ ಮಲ್ತೊಂದು ನಿರಂತರವಾದ ಈ ಒಂಜಿ ಶಾಶ್ವತವಾಯಿನಂಚಿ ಪರಿಹಾರಗೂ ಶ್ರಮ ವಹಿಸೊಂದುಲ್ಲೆರ್. ಅರೆಗ್ ನಮ್ಮ ಮಾತೆರ್ನಲ ಬೆಂಬಲ ಎತ್ತಿನ ಮಾತ್ರ ಆರ್ಲ ದುಂಪೋಪೇರು. ನಮ್ಮ ಮಾತೆರ್ಲ ನಿಕ್ ಬೆಂಬಲ ಆದುಂತುದು. ಈ ಪ್ರತಿಭಟನೆ ಇಡೆಗೆ ಉಂತಂದೆ ನಂಗೆ ಶಾಶ್ವತ ಪರಿಹಾರ ಆಪ್ಲಕ ಸದ್ಯಕ್ಕೂ ನಂಗೆ ತಾತ್ಕಾಲಿಕ ಸೇತು ಆಪಿಲಕ, ತಾತ್ಕಾಲಿಕ ರಸ್ತೆ ಆಪಿಲಕ ನಮ್ಮ ಶ್ರಮ ವಹಿಸಾಗ ಅಧ್ಯಕ್ಷರು ನೆತ್ತಬ್ಬ ನನದ ರೂಪುರೇಷ ದಾದಂದೆ ತೆರಿಪಾದು ನಂಗೆ ಶಾಶ್ವತ ಪರಿಹಾರ ಆಪಿನೆಟ್ಟ ಮುಟ್ಟ ನಮ್ಮ ಈ ಪ್ರತಿಭಟನೆ ಮುಂದುವರಿಸೋಡು ಪಡೆದು ವಿನಂತಿ ಮಾಡ್ತದೆ.
ಕತ್ತಲೆ ಮುಟ್ಟ ಇಡೀ ಉಪವಾಸ ಸತ್ಯಾಗ್ರಹ ಮಲ್ಪೊಡು ಬಂದು ಯಾನು ಪಣಂದುಲ್ಲ ಈ ಸಭೆಟ್. ಎಂಕಲೆಗೆ ಮೂಲು ಎಂಕುಲು ಕುಡ್ಲಗ ಪೋನಾಗ ಪಾಪ ಒಂತೆ ಜೋಕುಲು ನಡ್ತೊಂದು ಪೋನಾಗ ಒಂಜಿ ರಡ್ಡು ಮೂಜಿ ನಾಲ್ ಸರ್ತಿಲ ಯಾನು ಎನ್ನ ಗಾಡಿಡು ಒಂಜಿ ರಡ್ಡು ರಡ್ಡು ಟ್ರಿಪ್ ಯಾನು ಪರಾರಿ ದಕ್ಲೆಗ್ ಪರಾರಿ, ಕುಡ್ಲ ದಕ್ಲೆ ಕುಡ್ಲಾಗ, ಹುಷಾರಿ ಜನ ಪಾಪ ಗಾಡಿ ಇಜ್ಜಿ. ರಿಕ್ಷಾಗು ಒಂಜಿ ರಿಕ್ಷಾ ಅಲ್ತಿರ್ ದೀಡ ಬಣ್ಣಗ 200 ರೂಪಾಯಿ ದೆಪ್ಪುನು, 300 ರೂಪಾಯಿ ಹಾಕಲು ಬೆನ್ಪುನು. ಆಯ್ಕೆ 200 ರೂಪಾಯಿ ಗಾಡಿ ಕೊರ್ದು ಪೋಪಿನಿ. ರಾತ್ರಿ 10:30 ಗಂಟೆ, 8 ಗಂಟೆ, 9 ಗಂಟೆಗೆ ಜನಕ್ಕೆ ನಡ್ತೊಂದು ಪೋಂದುಲ್ಲೇರಿ. ಅಂಚಾದ ಉಪ್ಪುನಾಗ ಎಂಕುಲು ನನ್ನದ ಪ್ರತಿಭಟನೆ ನಿಕ್ಕಲು ಮಾತೆಲ್ಲ ಸಹಕಾರ ಮಲ್ಪಡು. ನಿಕ್ಕಲ್ ಎಂಕುಲು ಏಪಲ ಉಲ್ಲ ಪಂದು ಇನ್ನಿತ ಪಾತ್ರನು ಉಂತಾರೆ. ಜೈ ಹಿಂದ್.
ನಮ್ಮ ಈ ಬ್ರಿಡ್ಜ್ ಉಂದುದು ನೆಟೆ ಗಾಡಿ ಪೋಪಿನ ಉಂದುದು ಸಾಧಾರಣ ಒಂಜಿ ಆಜಿ ತಿಂಗಳಾಡು. ಪ್ರತಿ ಸರ್ತಿ ಅಧ್ಯಕ್ಷರು DC ಆಫೀಸಿಗೆ ಪೋನಾಗ ನನ್ನ ಪ್ರತಿ ಸರ್ತಿ ಸಭೆ ಮಲ್ಪನಾಗಲ್ಲ ನೆತ್ತ ಬಗ್ಗೆ ಆಕ್ಷನ್ ದೆಪ್ಪು ಬಂದು ಪರ್ಯಾಯ ವ್ಯವಸ್ಥೆ ಎಲ್ಲ ಪಕ್ಕ ಈ ಸಂಘ ರಿಪೇರಿ ಮಲ್ಪನ ವ್ಯವಸ್ಥೆ ಎಲ್ಲ ಬೇಗವಾದ ಮಲ್ತೇರ ಓಕೆ. ಇಜಿಂದಾಂಡ ನಂಗೆ ನಮ್ಮ ನೆಕ್ಸ್ಟ್ ಪರಾರಿದು ಹೈವೇನು ಬಂದ್ ಮಲ್ಪೇರಲ್ಲ. ನಮ್ಮ ಇಡೀ ಗ್ರಾಮ ಸೇರಿ ಇತ್ತೆ ನಮ್ಮ ಸೇರಿದ ನೆಟ್ಟು ನೆಟ್ಟು ಕಾಲು ಬಸಿ ಜನ ನೆಟ್ಟ ನನ್ನ ಮುಕ್ಕಾಲು ಬಸಿ ಜನ ನನ್ನೆಲ್ಲ ಪಂಡ ಅಕ್ಲೆಗ್ ರಜೆ ಮಲ್ಪೇರ ಅಸಾಧ್ಯವಾದುಂಡು. ಬೇಲೆಗೆ ಬೋದುಲ್ಲೇರು ಅಕುಲು ಪ್ರತಿ ವರ್ಲ ಬರೋಡು. ಈ ಸಭೆಯನ್ನು ಪೊರ್ಲುಡು ನನ್ನದು ಜೋರುಡ್ಲ ಪ್ರತಿಭಟನೆ ಮಲ್ಪೋಡು. ನಮ್ಮ ಮಾತೆರ್ಲ ಉಳ್ಳಾಯಿಬೆಟ್ಟದ ನಾಗರಿಕರು ಸೇರೋಡು ಬಂದು.
ಸೋಮವಾರದಲ್ಲಿ ನಮ್ಮ ಉಳಾಯಿಬೆಟ್ಟು ದ್ವಾರ ಪರಾರಿದ ದ್ವಾರದ ಹೈವೇ ಬಂದು ಕೊಟ್ಟು ದ್ವಾರದವರು ಪ್ರತಿಭಟನೆ ಮಾಡ್ತಾರೆ. ಸರಿ ಮಲ್ಪರೆ ಪ್ರಯತ್ನ ಮಲ್ಪುಗ. ಇದು ಒಂಜಿ ಕಮಾಂದ ಇದ್ದೇವೆ, ಒಂಜಿ ಕಮಾನ್ ಪೋಪುಂಡು, ಲಾರಿ ಪೋಪುಂಡು, ಮೂಜಿ ನಿಡ್ದ ಲಾರಿ ಯಾರು ಆನೆ ಆಯ್ತಿಂದ ಅಣ್ಣ ಸೋಮವಾರ ಐದು ಜಿಲ್ಲಾಡಳಿತ ಹೊಣೆ. ಐನ ಪರ್ಫೆಕ್ಟ್ ಆದ ಬರೆದು ಪಂಚಾಯತ್ ಒಂದು ಮಿನಿಟ್, ಪಂಚಾಯತ್ ಸಿಗ್ನೇಚರ್ ಬಾರ್ದು ಸರಿಯಾದ ಬರೆದು ಐನು ನಿಕಾಲ ಪಡೋಡು ಅಧ್ಯಕ್ಷ. ಐಕೆ ಏರ್ ಏತ್ ಜನ ಊರ್ದಾಗ ನಮ್ಮ ಸೈನ್ ಮಾಡ್ರೆ ಇದು ಪ್ರತಿಭಟನೆ ಬೈದಿನಕುಲು ಪ್ರತಿ ವರ್ಷ ಸೈನ್ ಬೇರೆ ಮೇಲೆ ಒಂದು ಸೈನ್.
ಎರಡನೇದಾಗಿ, ಏಪ್ರಿಲ್ ಅಂತ್ಯದೊಳಗೆ, ಅಂದ್ರೆ ನಮಗೆ ಗೊತ್ತಿರುವ ಹಾಗೆ ಮೇ ಅಲ್ಲಿ ಮಳೆ ಬರ್ತದೆ. ಮಳೆ ಬಂದ್ರೆ ಇಲ್ಲಿ ನೀರು, ದೊಡ್ಡ ನೀರು ಬರ್ತದೆ. ಆಗ ನಮಗೆ ತಾತ್ಕಾಲಿಕ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಏಪ್ರಿಲ್ನ ಒಳಗೆ ಈ ಸೇತುವೆಯನ್ನು ನೀವು ಮಾಡಿಕೊಡ್ತೀರಾ ಎನ್ನುವ ಪ್ರಶ್ನೆಯನ್ನು ನಿಮಗೆ ಇಡ್ತೇನೆ. ಮೂರನೇದಾಗಿ ಮಾಡಿ ಕೊಡ್ತೀರಾ ಅಂದ್ರೆ ಅವ್ರು ಹೇಳಬೇಕು, ಉತ್ತರ ಕೊಡಬೇಕು ನಂಗೆ, ಮಾಡಿ ಕೊಡ್ತೀರಾ ಇಲ್ವಾ ಅಂತ. ಮತ್ತೆ ಈಗ ಹೊಸ ನಿರ್ಮಾಣದ ಪೇಪರ್ ಅಲ್ಲಿ ನೋಡ್ತೇವೆ ನಾವು, 5 ಕೋಟಿ ಟೆಂಡರ್ ಆಗಿದೆ ಅಂತ. 5 ಕೋಟಿ ಈ ಸೇತುವೆಗೆ ಟೆಂಡರ್ ಆಗಿದ್ರೆ ಅದರ ಏನು ವಿದ್ಯಮಾನ, ಅದು ಈಗ ಯಾವ ಪ್ರೊಸೆಸ್ ಅಲ್ಲಿ ಇದೆ, ಅದು ನಮಗೆ ಉಳಾಯಿಬೆಟ್ಟು ಗ್ರಾಮ ಪಂಚಾಯತ್ಗೆ ತಿಳಿಸಬೇಕು ಆದಷ್ಟು ಬೇಗ. ಈ 3 ಪ್ರಶ್ನೆಗಳನ್ನು ಇರ್ತೇವೆ. ಮತ್ತೆ ಆರಕ್ಷಕರ ಠಾಣೆಯ ಎಲ್ಲ ಅಧಿಕಾರಿಗಳು, ಇನ್ಸ್ಪೆಕ್ಟರ್ ಇದ್ದಾರೆ, ಎಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ, ನೀವು ಉತ್ತಮ ರೀತಿಯ ಇವತ್ತು ಸಹಕಾರ ನೀಡಿದ್ದೀರಿ.
ಅದು ನಮ್ಮ ದೌರ್ಬಲ್ಯ ಅಲ್ಲ. ಇವತ್ತಿನ ತನಕ ನಾವು ಸುಮ್ಮನೆ ಕೂತ್ಕೊಂಡಿದ್ದೆ, ಯಾಕಂದ್ರೆ ಎಲ್ಲ ಗ್ರಾಮದವರಂತೆ ನಾವಲ್ಲ ಎನ್ನುವಂತ ಭಾವನೆಯನ್ನು ನಿಮಗೆ ವ್ಯಕ್ತಪಡಿಸಿದ್ದು ನಾವು ಇಷ್ಟು ತನಕ. ಆ ಸಹನೆಯ ಕಟ್ಟೆಯನ್ನು ನೀವು ಒಡೆದು ಹಾಕಿದ್ದೀರಿ. ಇವತ್ತು ಖಂಡಿತವಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ಇನ್ನು ಇದಕ್ಕೆ ಸಂಪೂರ್ಣವಾದಂಥ ಜವಾಬ್ದಾರಿ ನೀವಾಗಿರ್ತೀರಿ. ಇನ್ನು ಯಾವುದೇ ಅನಾಹುತಗಳಾದ್ರೆ ಅದಕ್ಕೆ ಜಿಲ್ಲಾಡಳಿತ ಅಥವಾ ತಾಲೂಕು ಅಧಿಕಾರಿಗಳು ಅದಕ್ಕೆ ಹೊಣೆಯಾಗ್ತೀರಿ ಅಂತ ಹೇಳುತ್ತಾ, ಯಾವುದೇ ನಮ್ಮ ಅಧ್ಯಕ್ಷರಿಗೆ ಜಿಲ್ಲಾಡಳಿತದಿಂದಾಗ್ಲಿ ಅಥವಾ ತಾಲೂಕು ಅಧಿಕಾರಿಗಳಿಂದಲಾಗ್ಲಿ ಯಾವುದೇ ಇಲಾಖೆಯಿಂದ ಅಪಚಾರ, ಅನ್ಯಾಯ ಅಥವಾ ಅವರಿಗೆ ಏನಾದರೂ ಅವರ ಗೌರವಕ್ಕೆ ಚ್ಯುತಿಯಾದ್ರೆ ಉಳಾಯಿಬೆಟ್ಟು ಗ್ರಾಮದ ಯಾವುದೇ ನಾಗರಿಕರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಎನ್ನುವುದನ್ನ ಸ್ಪಷ್ಟವಾಗಿ ನೀವು ತಿಳಿಸಿ. ನಾವು ನಾಗರಿಕರು, ನಾವು ಉಳಾಯಿಬೆಟ್ಟು ಗ್ರಾಮದವರು, ಉಳಾಯಿಬೆಟ್ಟು ಗ್ರಾಮ ಪಂಚಾಯತ್ ಟ್ಯಾಕ್ಸ್ ಅನ್ನು ಕಟ್ಟುವವರು. ನಾವು ಕೂಡ ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಅನ್ನು ಕಟ್ತಾ ಇದ್ದೇವೆ. ನಮ್ಮ ಹಕ್ಕನ್ನು ನಾವು ನಿಮ್ಮಲ್ಲಿ ಕೇಳ್ತಾ ಇದ್ದೇವೆ. ಆ ಹಕ್ಕನ್ನು ನಮಗೆ ಕೊಡಿ. ನಾವೇನಿಲ್ಲಿ ಗಲಾಟೆ ಮಾಡ್ಲಿಕ್ಕೆ ನಿಂತವರಲ್ಲ. ಎಲ್ಲಾ ಧರ್ಮದವರು ಇಲ್ಲಿದ್ದಾರೆ. ಬಹಳ ಸೌಹಾರ್ದತೆಯಿಂದ ನಾವು ಬರ್ತಾ ಇದ್ದೇವೆ. ಉಳಾಯಿಬೆಟ್ಟು ಗ್ರಾಮ ಎನ್ನುವುದೊಂದು ನಿಮಗೆ ಮಾದರಿ ಗ್ರಾಮವಾದಂಥ ವ್ಯವಸ್ಥೆಯನ್ನ ನೀವು ಮಾಡಬೇಕೆಂದು ಹೇಳುತ್ತಾ ಎರಡು ಮಾತನ್ನ ತಾವು ಆಡ್ಬೇಕಂತ ಕೇಳ್ಕೊಳ್ತೀವಿ.
ಇಲ್ಲಿ ಪ್ರತಿಭಟನೆಯಲ್ಲಿ ಸೇರಿರುವಂತ ಎಲ್ಲ ಏನು ಸಭೆ ಕಳಿದ್ರೆ ಏನು ನೀವು ಈ ಮನವಿಯನ್ನು ಕೊಟ್ಟಿದ್ದೀರಿ, ಈ ಮನವಿಯನ್ನು ನಮ್ಮ ಜಿಲ್ಲಾಡಳಿತಕ್ಕೆ ನಾವು ಸಲ್ಲಿಸಿ ಇದರ ಬಗ್ಗೆ ಆದಷ್ಟು ಬೇಗ ಒಂದು ಕ್ರಮ ಕೈಕೊಂಡು ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಆಗುವಾಗೆ ನಾವು ನಮ್ಮ ಕ್ರಮ ಕೈಕೊಳ್ತೇವೆ.
ಮತ್ತೆ ದಯಮಾಡಿ ನೀವು ಅಧ್ಯಕ್ಷರಿಗೆ ಕೊಂಚ ಎಂಗೆಲ್ಲ ಗೌರವ ಬರಲಿ. ಅವು ಇಡೀ ಎಂಗೆಲ್ಲ ಉಳಾಯಿಬೆಟ್ಟು ಕೊರ್ಪಿನ ಗೌರವ.
ನಮ್ಮ ಸಹಕಾರ ಅದೇ ರೀತಿ ಇದೆ ಅಷ್ಟೇ. ಇಲ್ಲ ಅದರಲ್ಲಿ ಎಲ್ಲರೂ ನಮ್ಮ ಮಾತನ್ನ ಕೇಳಿ ಹಲವಾರು ಕಾರ್ಯಕ್ರಮ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ನಮಗೆ ಹೆಗಲು ಕೊಟ್ಟು ಸಹಾಯವಾಗಿ ನೀವು ತಾವು ನಿಂತ್ಕೊಂಡಿದ್ದೀರಿ. ಹಾಗಾಗಿ ನಾವು ಸಹಕಾರ ಕೊಡಕ್ಕೆ ಸಾಧ್ಯ ಆಗಿದೆ.